ಭರತಖಂಡದಲ್ಲಿ ಹೊಸ ಅಧ್ಯಾಯ ಶುರು. ದೇಶವನ್ನೇ ಗೆದ್ದ ರಿಯಲ್ ಜೋಡೆತ್ತುಗಳು, ಚಂದ್ರ ಸೇನೆ, ಚಾಣಕ್ಯ ತಂತ್ರ, ಸೃಷ್ಟಿಯಾಯಿತು ಹೊಸ ಭಾರತ. ನಮಸ್ಕಾರ ಸ್ನೇಹಿತರೆ, Masthmagaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಸ್ನೇಹಿತರೆ, ಜೋಡೆತ್ತು ಇತ್ತೀಚೆಗೆ ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ತುಂಬಾ ಕೇಳಿ ಬರ್ತಿರೋ ಪದ. ಒಂದು ಪಕ್ಷದಲ್ಲಿ ಮಾಸ್ ಲೀಡರ್ ಇದ್ದು ಮತ್ತೋರ್ವ ತಂತ್ರಗಾರ ಇದ್ದು ಬಿಟ್ರೆ, ಅದರಲ್ಲಿ ಸಕ್ಸಸ್ ಏನಾದರೂ ಬಂತು ಅಂದ್ಬಿಟ್ರೆ ಅವ್ರನ್ನ ಜೋಡೆತ್ತು ಅಂತ ಕರೆದು ಬಿಡ್ತಾರೆ. ಹಾಗೆ ನೋಡಿದ್ರೆ ಇಲ್ಲಿ ತನಕ ಅದು ಸಾಕಷ್ಟು ಕಡೆ ವರ್ಕ್ ಕೂಡ ಆಗಿದೆ. ಆದರೆ ಜೋಡೆತ್ತು ಕಲ್ಚರ್ 2500 ವರ್ಷಗಳ ಮುಂಚೆನೆ ಭಾರತದಲ್ಲಿತ್ತು. ಹಾಗಂತ ಅದೇನು ಸಾಮಾನ್ಯ ಜೋಡೆತ್ತಲ್ಲ, ಒಂದಿಡೀ ಸಾಮ್ರಾಜ್ಯವನ್ನ ಉರುಳಿಸಿ ಈ ದೇಶಕ್ಕೆ ಭದ್ರ ಬುನಾದಿಯನ್ನ ಹಾಕಿ ಹೊಸ ಅಖಂಡ ಭಾರತದ ಸಾಮ್ರಾಜ್ಯವನ್ನ ಸೃಷ್ಟಿ ಮಾಡಿದ ಜೋಡೆತ್ತು. ಅವರ ಹೆಸರೇ ಚಂದ್ರಗುಪ್ತ ಚಾಣಕ್ಯ. ಸ್ನೇಹಿತರೆ, Itihasa Darshana ಸರಣಿಯ ಕಳೆದ ಸಂಚಿಕೆಗಳಲ್ಲಿ ನಾವು Magadha ದ ಸಾಮ್ರಾಜ್ಯದ ಅಂತ್ಯ ಮತ್ತು ಚಂದ್ರಗುಪ್ತ ಚಾಣಕ್ಯರ ಆಗಮನದ ಬಗ್ಗೆ, ಅರೈವಲ್ ಬಗ್ಗೆ ನಿಮಗೆ ಚೂರು ಮಾಹಿತಿಯನ್ನು ಕೊಟ್ಟಿದ್ವಿ. Magadha ಸಾಮ್ರಾಜ್ಯವನ್ನ ಕಿತ್ತು ಅಲ್ಲಿ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆಯಾಯಿತು, ಚಂದ್ರಗುಪ್ತರು ರಾಜ್ಯ ಕಟ್ಟಿದ್ರು ಅಂತ ಹೇಳಿದ್ವಿ. ಆದರೆ ಆ ರೀತಿ ಅದನ್ನು ಕಟ್ಟೋದು ಸುಲಭದ ಮಾತಾ? ಖಂಡಿತ ಇಲ್ಲ. ಅಲ್ಲಿ ದೊಡ್ಡ ದೊಡ್ಡ ಸಮಸ್ಯೆಗಳನ್ನು, ದೊಡ್ಡ ದೊಡ್ಡ ಸೇನೆಗಳನ್ನು ಎದುರಿಸಬೇಕಾಗಿತ್ತು. ಆದರೆ ಚಾಣಕ್ಯರ ಬುದ್ಧಿಬಲ ಚಂದ್ರಗುಪ್ತನ ತೋಳ್ಬಲದೊಂದಿಗೆ ಸೇರಿಕೊಂಡ ಪರಿಣಾಮ ಬೇಗ ಯಶಸ್ಸು ಸಿಕ್ತು. ಸೊ ಈ ವರದಿಯಲ್ಲಿ ನಾವು ಚಂದ್ರಗುಪ್ತ ಮೌರ್ಯರ ದಿಗ್ವಿಜಯಗಳ ಬಗ್ಗೆ ನೋಡ್ತಾ ಹೋಗೋಣ. ಅವರು ಹೇಗೆ ಸಾಮ್ರಾಜ್ಯ ಕಟ್ಟಿದ್ರು, ಇಷ್ಟೇ ಇಷ್ಟಿದ್ದಂತಹ ರಾಜ್ಯವನ್ನ, ಭೂಪ್ರದೇಶವನ್ನ ಭರತಖಂಡದಾದ್ಯಂತ ಹರಡಿದ್ದು ಹೇಗೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಚಂದ್ರಗುಪ್ತ ಮೌರ್ಯರ ಸೈನಿಕ ಸಾಧನೆಗಳು ಭಾರತದ ಇತಿಹಾಸದಲ್ಲಿ ಒಂದು ಅಭೂತಪೂರ್ವ ಅಧ್ಯಾಯ. ಈಗ ಆಲ್ರೆಡಿ ನೋಡಿರೋ ಹಾಗೆ ನಂದರನ್ನ ಸೋಲಿಸಿದ ಚಂದ್ರಗುಪ್ತ ಮೌರ್ಯರು ಅದೇ ಪಾಟಲಿಪುತ್ರವನ್ನ ತಮ್ಮ ರಾಜಧಾನಿಯನ್ನಾಗಿ ಮಾಡಿಕೊಂಡ್ರು. ನಿಮಗೆ ಆಶ್ಚರ್ಯ ಆಗ್ಬೋದು, ಚಂದ್ರಗುಪ್ತ ಮೌರ್ಯರು ಹೀಗೆ ರಾಜ ಆಗುವಾಗ ಅವರ ವಯಸ್ಸು ಕೇವಲ 20 ವರ್ಷ, ಜಸ್ಟ್ 20. ಈಗ ಸುಮಾರು ಜನಕ್ಕೆ ಅಷ್ಟು ವಯಸ್ಸಿಗೆ ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿಗಳ ವ್ಯತ್ಯಾಸನೇ ಗೊತ್ತಿರೋದಿಲ್ಲ ಭಾರತದಲ್ಲಿ.
ಅಂಥದ್ರಲ್ಲಿ ಇವರು ದೇಶದ ರಾಜರಾಗಿರ್ತಾರೆ, ಸಾಮ್ರಾಟರಾಗಿರ್ತಾರೆ. ಹೀಗೆ ಪಾಟಲಿಪುತ್ರದ ಸಿಂಹಾಸನ ಏರಿದ ಚಂದ್ರಗುಪ್ತರು ಆರಂಭದಲ್ಲೇ ಸೇನಾ ಕಾರ್ಯಾಚರಣೆ ಶುರು ಮಾಡ್ತಾರೆ. ಇಲ್ಲಿ ಕಾರ್ಯಾಚರಣೆ ಬಗ್ಗೆ ಹೇಳೋಕ್ಕೂ ಮೊದಲು ಅವರ ಸೇನೆ ಹೇಗಿತ್ತು ಅಂತ ನಿಮಗೆ ಕ್ವಿಕ್ ಆಗಿ ಮಾಹಿತಿಯನ್ನು ಕೊಟ್ಬಿಡ್ತೀವಿ. ಇತಿಹಾಸದಲ್ಲಿ ಉಲ್ಲೇಖವಾಗಿರೋ ಕೆಲವೊಂದಷ್ಟು ಮಾಹಿತಿ ಪ್ರಕಾರ ಚಂದ್ರಗುಪ್ತರು ಅಚ್ಚುಕಟ್ಟಾದ ಸೇನಾ ವ್ಯವಸ್ಥೆಯನ್ನು ಹೊಂದಿದ್ರು. ಚಾಣಕ್ಯರ ಮಾರ್ಗದರ್ಶನದಲ್ಲಿ ಎಲ್ಲವೂ ಸಿಸ್ಟಮ್ಯಾಟಿಕ್ ಆಗಿ ಕಟ್ಟಲಾಗಿತ್ತು. ಎಲ್ಲ ವರ್ಗದ ಜನ, ಎಲ್ಲ ವರ್ಗದ ಸಂಸ್ಕೃತಿಯವರು ಸೇನೆಯಲ್ಲಿದ್ದರು. ಮುಖ್ಯವಾಗಿ ಅವಟಿಕ ಹೆಸರಿನ ಬುಡಕಟ್ಟು ಸೇನೆ ಮಿಲಿಟರಿಯಲ್ಲಿ ಮುಖ್ಯ ಪಾತ್ರ ನಿಭಾಯಿಸ್ತಾ ಇತ್ತು. ಯುದ್ಧ ಗೆದ್ದರೆ ಅವರಿಗೆ ವಿಶೇಷ ಬಹುಮಾನವನ್ನು ಕೂಡ ಕೊಡಲಾಗ್ತಾ ಇತ್ತು. ಲೆಕ್ಕಾಚಾರದಂತೆ 6 ಲಕ್ಷ ಪದಾತಿ ದಳ, 30,000 ಅಶ್ವದಳ, 9,000 ಗಜದಳ ಇವರ ಬಳಿ ಇತ್ತು. ರಥಗಳ ಸಂಖ್ಯೆ ಸುಮಾರು 8,000 ಅಂತ ಅಂದಾಜಿದೆ. ಅಷ್ಟೇ ಅಲ್ಲ, ಚಂದ್ರಗುಪ್ತರ ಬಳಿ ಸುಸಜ್ಜಿತ ನೌಕಾಸೇನೆ ಕೂಡ ಇತ್ತು. ನದಿ ಮತ್ತು ಕರಾವಳಿಯಲ್ಲೂ ಇವರು ಬಡಿದಾಡ್ತಾ ಇದ್ರು. ಪ್ರಾಣಿಗಳನ್ನು ಕೂಡ ಯುದ್ಧಗಳಲ್ಲಿ ಬಳಸಲಾಗ್ತಾ ಇತ್ತು. ಅಧೀನ ರಾಜ ಮತ್ತು ರಾಜಕುಮಾರರನ್ನ ಯುದ್ಧರಂಗದಲ್ಲಿ ಮುಂಚೂಣಿಗೆ ಬಿಡ್ತಾ ಇದ್ರು. ಅವರು ಸೇನೆ ಮುನ್ನಡೆಸೋದರ ಜೊತೆಗೆ ಕೋಟೆಯ ರಕ್ಷಣೆಯನ್ನ ಕೂಡ ಮಾಡಬೇಕಾಗಿತ್ತು. ಮಾಳ್ವ ಕಾತೆವಾಡಗಳ ಮೇಲೆ ಯುದ್ಧ. ಸ್ನೇಹಿತರೆ, ಚಂದ್ರಗುಪ್ತ ಮೌರ್ಯ ಸಿಂಹಾಸನ ಏರಿದ ಮೊದಲಿಗೆ ಮಾಳ್ವ ಮತ್ತು ಕಾತೆವಾಡಗಳನ್ನು ವಶಕ್ಕೆ ಪಡೆದರು. ಅಂದರೆ ಇವತ್ತಿನ ಮಧ್ಯಪ್ರದೇಶ ಮತ್ತು ಗುಜರಾತ್ನ ಭಾಗಗಳನ್ನು. Jain ದಾಖಲೆಗಳ ಪ್ರಕಾರ ಸಾಮಾನ್ಯ ಶಕಪೂರ್ವ ಅಂದರೆ ಕ್ರಿಸ್ತಪೂರ್ವ 313ರ ಸುಮಾರಿಗೆ ಇದೆಲ್ಲ ಆಗುತ್ತೆ. ಇದರಿಂದ ಅಪಾರ ಲಾಭ ಮತ್ತು ಸೈನಿಕ ಸಂಪತ್ತು ಸಿಗುತ್ತೆ. ಅಲ್ಲಿ ಪುಷ್ಯಗುಪ್ತ ಅನ್ನೋ ಅಧಿಕಾರಿಯನ್ನ ನೇಮಿಸಿ ಆಮೇಲೆ ಸೀದಾ ಭಾರತದ ವಾಯುವ್ಯ ಪ್ರದೇಶಗಳ ಕಡೆಗೆ ಹಾರ್ತಾರೆ. ಸೆಲ್ಯೂಕಸ್ನೊಂದಿಗೆ ಯುದ್ಧ. ಇದು ಭಾರತ ಹಾಗೂ ವಿಶ್ವ ಇತಿಹಾಸದಲ್ಲಿ ಅಚ್ಚಳಿಯದೆ ಉಳಿದಿರೋ ಘಟನೆ. ಇವತ್ತಿನ ಅಫ್ಘಾನಿಸ್ತಾನ, Pakistan ಭಾಗದಲ್ಲಿ ಚಂದ್ರಗುಪ್ತರು ಬರೋಕ್ಕೂ ಸ್ವಲ್ಪ ಸಮಯಕ್ಕೂ ಮುಂಚೆ ಅಲೆಕ್ಸಾಂಡರ್ನ ಸೇನೆ ದಾಳಿ ಇಟ್ಟಿತ್ತು. ಇದನ್ನ ಈ ಮುಂಚೆನೆ ನಿಮಗೆ ಮಾಹಿತಿ ಕೊಟ್ಟಿದ್ದೀವಿ. ಆದರೆ ಸಾಮಾನ್ಯ ಶಕ ಪೂರ್ವ 325ರ ಹೊತ್ತಿಗೆ ಅಲೆಕ್ಸಾಂಡರ್ ಭಾರತವನ್ನ ಬಿಟ್ಟಾಗಿತ್ತು, ಬ್ಯಾಬಿಲೋನಿಯಾ ಕಡೆಗೆ ಹೋಗಾಗಿತ್ತು. ಹೀಗಾಗಿ ಈ ಭಾಗದಲ್ಲಿ ಅಲೆಕ್ಸಾಂಡರ್ನ ಪ್ರತಿನಿಧಿಗಳು ಅಂದ್ರೆ ಸೆಲ್ಯೂಕಸ್ ಆಡಳಿತ ಮಾಡ್ತಾ ಇದ್ದ ಇಲ್ಲಿ. ಹಾಗೆ ನೋಡಿದ್ರೆ ಸೆಲ್ಯೂಕಸ್ ಕೂಡ ತುಂಬಾ ಮಹತ್ವಾಕಾಂಕ್ಷಿನೇ. ಆತನಿಗೆ ಭಾರತದ ಮೇಲೆ ಯಾವಾಗಲೂ ಒಂದು ಕಣ್ಣಿತ್ತು. ಒಳಗ ನುಗ್ಗಬೇಕು ನುಗ್ಗಬೇಕು ಅಂತ ಸಾಕಷ್ಟು ಹೊಂಚು ಹಾಕ್ತಾನೆ ಇರ್ತಾನೆ. ಆದರೆ ಸುಮ್ಮನೆ ಹೋಗೋಕ್ಕೂ ಆಗಲ್ಲ, ಅಪಾರ ಹಾನಿಯಾಗ್ಬೋದು. ಅದು ಸಿಂಧೂ ನದಿಯನ್ನು ಜಲದುರ್ಗ ದಾಟಿ ಹೋಗಬೇಕು, ಡ್ಯಾಮೇಜ್ ಆಗ್ಬೋದು ಅನ್ನೋ ಆತಂಕ ಆತನಿಗಿರುತ್ತೆ. ಹೀಗಾಗಿ ರೈಟ್ ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾನೆ. ಆದರೆ ಇದೇ ಸಮಯಕ್ಕೆ ದೇಶದ ಒಳಗೆ ಚಂದ್ರಗುಪ್ತರ ದಿಗ್ವಿಜಯ ಶುರುವಾಗುತ್ತೆ. ಹೀಗೆ ಒಬ್ಬರಿಗೊಬ್ಬರು ಸೇನೆ ಸಮೇತ ಸಿಂಧೂ ನದಿಯ ಪಕ್ಕಕ್ಕೆ ಬಂದು ನಿಲ್ತಾರೆ. ಸೆಲ್ಯೂಕಸ್ ಸಿಂಧೂ ನದಿ ದಾಟಿ ಭಾರತದ ಒಳಭಾಗಕ್ಕೆ ಬರೋ ಪ್ರಯತ್ನವನ್ನು ಮಾಡ್ತಾನೆ. ಆದರೆ ಅಷ್ಟೊತ್ತಿಗೆ ವಾಯುವ್ಯದತ್ತ ಹೊರಟಿದ್ದ ಚಂದ್ರಗುಪ್ತ ಮೌರ್ಯ ಸಿಂಧೂ ನದಿಯಲ್ಲೇ ಆತನನ್ನ ಅಡ್ಡಗಡ್ತಾರೆ.
ಬಲಿಷ್ಠ ಆನೆಗಳು, ಬಲಿಷ್ಠ ರಥದಳವನ್ನು ಹೊಂದಿದ್ದ ಚಂದ್ರಗುಪ್ತ ಮೌರ್ಯ ಸಿಕ್ಕ ಸಿಕ್ಕಂತೆ ಸೆಲ್ಯೂಕಸ್ನನ್ನ ಕಾಡ್ತಾರೆ. ಒಂದು ಉಲ್ಲೇಖದ ಪ್ರಕಾರ ಚಾಣಕ್ಯ ಚಂದ್ರಗುಪ್ತರಿಬ್ಬರೂ ಕೂಡ ಈ ಯುದ್ಧಕ್ಕೆ ಸ್ಥಳೀಯರನ್ನ ಮತ್ತು ಬಾಡಿಗೆ ಸೈನಿಕರನ್ನ ಕೂಡ ಬಳಸಿದ್ರಂತೆ. ಈಗ ಪುಟಿನ್ ಯುಕ್ರೇನಲ್ಲಿ ಬಳಸ್ತಾ ಇದ್ರಲ್ಲ ವ್ಯಾಗ್ನರ್ ಗ್ರೂಪ್ ಅಂತ, ಹೆಚ್ಚು ಕಮ್ಮಿ ಅದೇ ರೀತಿ ಇದು ಯುದ್ಧದ ದಿಕ್ಕನ್ನು ಚೇಂಜ್ ಮಾಡ್ತು ಅಂತ ಹೇಳಲಾಗುತ್ತೆ. ಜಾನ್ ಡಿ ಗ್ರಾನ್ಸರ್ ಅನ್ನೋ ಇತಿಹಾಸಕಾರ ಹೇಳಿರೋ ಪ್ರಕಾರ ಸೆಲ್ಯೂಕಸ್ಗೆ ಈ ಯುದ್ಧ ತುಂಬಾ ಕಷ್ಟ ಆಯಿತು. ಆತ ಯಾವುದೇ ತಯಾರಿ ಮಾಡಿಕೊಳ್ಳದೆ ನದಿಯನ್ನು ದಾಟಿ ಚಂದ್ರಗುಪ್ತರ ಬಲೆಗೆ ಬಂದು ಬಿದ್ದಿದ್ದ. ಒಂದು ಕಡೆ ನದಿ, ಮತ್ತೊಂದು ಕಡೆ ದುರ್ಗಮ ಬೆಟ್ಟಗಳ ಸಾಲು. ಸೊ ಅತಂತ್ರ ಸ್ಥಿತಿಗೆ ತಲುಪಿದ ಸೆಲ್ಯೂಕಸ್ಗೆ ಚಂದ್ರಗುಪ್ತರೊಂದಿಗೆ ಒಪ್ಪಂದ ಮಾಡಿಕೊಳ್ಳದೆ ಬೇರೆ ದಾರಿನೇ ಇರಲಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಸಂಧಾನ ಬಳಿಕ ಸೆಲ್ಯೂಕಸ್ ಚಂದ್ರಗುಪ್ತ ಮೌರ್ಯರಿಗೆ ತಮ್ಮ ಮಗಳನ್ನ ಕೊಟ್ಟು ಮದುವೆ ಮಾಡ್ತಾನೆ. ಅಲ್ಲದೆ ಕಾಬೂಲ್, ಅಫ್ಘಾನಿಸ್ತಾನ್, ಕಂದಹಾರ್ ಮತ್ತು ಬಲೂಚಿಸ್ತಾನ್ಗಳನ್ನ ಗಿಫ್ಟ್ ಆಗಿ ಕೊಡ್ತಾನೆ. ಇದಕ್ಕೆ ಪ್ರತಿಯಾಗಿ ಚಂದ್ರಗುಪ್ತ ಮೌರ್ಯ ತನ್ನ ಮಾಜಿ ಶತ್ರು ಹಾಲಿ ಮಾವ ಸೆಲ್ಯೂಕಸ್ಗೆ 500 ಆನೆಗಳನ್ನ ಕೊಡ್ತಾನೆ. ಸೊ ಇಬ್ಬರ ನಡುವೆ ಒಂದು ಬಾಂಧವ್ಯ ಶುರುವಾಗುತ್ತೆ. ಅಲ್ಲಿಗೆ ಈ ಯುದ್ಧ ಕೊನೆಗೊಳ್ಳುತ್ತೆ. ಇನ್ನು ಯುದ್ಧದ ಕಾಲಾವಧಿ ಕುರಿತು ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿಯ ಅಭಿಪ್ರಾಯ ಇದೆ. ಬೌದ್ಧ ದಾಖಲೆಗಳು ಅಥವಾ ಮಹಾವಂಶದ ಪ್ರಕಾರ ಈ ಯುದ್ಧ 7 ತಿಂಗಳಲ್ಲೇ ಮುಗಿದ್ರೆ, ಇನ್ನೊಂದಷ್ಟು ಆಧಾರಗಳು ಇದು ಸಾಮಾನ್ಯ ಶಕಪೂರ್ವ 305ರಿಂದ 303 ತನಕ, ಅಂದರೆ 2 ವರ್ಷ ನಡೀತು ಅಂತ ಹೇಳಲಾಗಿದೆ. ಇಲ್ಲಿ ಕಾಲಘಟ್ಟದ ಬಗ್ಗೆ ವಿವಾದಗಳಿದ್ರೂ ಕೂಡ ಈ ಯುದ್ಧದಲ್ಲಿ ಚಂದ್ರಗುಪ್ತ ಮೌರ್ಯ ಗೆದ್ರು, ಇಬ್ಬರ ನಡುವೆ ಬಾಂಧವ್ಯ ವೃದ್ಧಿಯಾಯಿತು ಅನ್ನೋದರಲ್ಲಿ ಅನುಮಾನ ಇಲ್ಲ. ಮುಂದೆ 2 ರಾಜ್ಯಗಳ ನಡುವೆ ರಾಯಭಾರ ಸಂಬಂಧ ಕೂಡ ಏರ್ಪಾಡಾಗುತ್ತೆ. ಮೆಗಸ್ತನೀಸ್ ಸೆಲ್ಯೂಕಸ್ನ ರಾಯಭಾರಿಯಾಗಿ ಚಂದ್ರಗುಪ್ತರ ಆಸ್ಥಾನಕ್ಕೆ ಬರ್ತಾರೆ. ಇಂಡಿಕಾ ಅನ್ನೋ ಗ್ರಂಥ ಕೂಡ ರಚನೆಯಾಗುತ್ತೆ. ಈ ಗ್ರಂಥದ ಮೂಲ ಪ್ರತಿ ಸದ್ಯಕ್ಕೀಗ ಲಭ್ಯ ಇಲ್ಲ. ಆದರೆ ಅರಿಯನ್ ಮತ್ತು ಡಿಯೋಡರಸ್ ಅನ್ನೋ ಇತಿಹಾಸಕಾರರು ಈ ಕೃತಿಯ ಕೆಲ ಭಾಗಗಳನ್ನು ಉಲ್ಲೇಖ ಮಾಡಿದ್ದಾರೆ. ಈ ಕೃತಿಯಲ್ಲಿ ಅವತ್ತಿನ ಕಾಲದ ಜನಜೀವನ ಮತ್ತು ರಾಜಧರ್ಮ ಹೇಗಿತ್ತು ಅನ್ನೋ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಯುದ್ಧ ಕಾಲದಲ್ಲಿ ಸಾಗುವಳಿಯಾದ ಭೂಮಿಯನ್ನ ಶತ್ರು ಸೇನೆ ಹಾನಿ ಮಾಡಲ್ಲ. ಭೂಮಿಯಲ್ಲಿ ಬೆಳೆದ ಬೆಳೆಗೆ ಬೆಂಕಿ ಇಡುವ ಅಥವಾ ಮರಗಳನ್ನು ಕತ್ತರಿಸಿ ಹಾಕುವ ದುಷ್ಟ ಕೃತ್ಯಕ್ಕೆ ಶತ್ರುಗಳು ಕೈ ಹಾಕಲ್ಲ. ಹಿಂದೂಸ್ತಾನದಲ್ಲಿ ಗಜದಳ ಸೈನ್ಯದ ಪ್ರಮುಖ ಅಂಗ. ಈ ದಳಕ್ಕೆ ಅಲೆಕ್ಸಾಂಡರ್ ಕೂಡ ಹೆದರಿದ್ದ. ಜನರಲ್ಲಿ ಶಿಸ್ತಿದೆ, ಕಳ್ಳತನ ತುಂಬಾ ಕಮ್ಮಿ, ನ್ಯಾಯಾಲಯಗಳಿಗೆ ಹೋಗೋರ ಸಂಖ್ಯೆ ಚಿಕ್ಕದು, ಪರಸ್ಪರ ನಂಬಿಕೆ ಮೇಲೆ ವ್ಯವಹಾರ ನಡೆಯುತ್ತೆ, ಸ್ತ್ರೀಯರೇ ರಾಜನ ಅಂಗರಕ್ಷಕರು ಅಂತ ಮೆಗಸ್ತನೀಸ್ ಬರೆದಿದ್ದಾರೆ. ಒಟ್ಟಾರೆ ಈ ಯುದ್ಧ ಚಂದ್ರಗುಪ್ತ ಮೌರ್ಯರಿಗೆ ದೊಡ್ಡ ತಿರುವನ್ನು ತಂದುಕೊಡುತ್ತೆ ಅವರ ಮುಂದಿನ ಈ ರಾಜತ್ವದ ಕರಿಯರ್ನಲ್ಲಿ. ಅವರ ರಾಜ್ಯದ ಸೀಮೆಯನ್ನ ವಿಸ್ತರಣೆ ಮಾಡುತ್ತೆ. ಇದೆಲ್ಲದರ ಹಿಂದೆ ಆಚಾರ್ಯ ಚಾಣಕ್ಯರು ಅವಿರತವಾಗಿ ಶ್ರಮ ಹಾಕಿರೋದನ್ನ ಕೂಡ ನಾವಿಲ್ಲಿ ಮರೆಯೋಕ್ಕಾಗಲ್ಲ. ಕೆಲವೊಂದು ಕಡೆ ಉಲ್ಲೇಖ ಸಿಗತ್ತೆ, ಇದು ಸ್ಪಷ್ಟ ಇಲ್ಲ. ಇದೇ ಆಧಾರದ ಮೇಲೆ ಸೀರಿಯಲ್ಗಳಲ್ಲೆಲ್ಲ ಹಾಕೊಂಡ್ಬಿಟ್ಟಿದ್ದಾರೆ. ಏನು ಅಂದರೆ, ಈ ಸೆಲ್ಯೂಕಸ್ನ ಒಬ್ಬ ಮಗಳನ್ನ ಕೂಡ ಚಂದ್ರಗುಪ್ತ ಮೌರ್ಯ ಆ ಟೈಮ್ನಲ್ಲಿ ಮದುವೆ ಆಗಿದ್ರು, ವೈವಾಹಿಕ ಸಂಬಂಧ ಕೂಡ ಏರ್ಪಟ್ಟಿತ್ತು ಅಂತ ಕೆಲ ಕಡೆ ಉಲ್ಲೇಖ ಸಿಗುತ್ತೆ. ಆದರೆ ಇದ್ರ ಬಗ್ಗೆ ಹೌದು ಅಂತ ಹೇಳೋಕೆ, ಪಕ್ಕಾ ಅಂತ ಹೇಳೋಕೆ ಸ್ಪಷ್ಟವಾದ ಆಧಾರಗಳಿಲ್ಲ. ದಕ್ಷಿಣದ ಸಾಮ್ರಾಜ್ಯ. ಏನೋ ಚಂದ್ರಗುಪ್ತರ ದಕ್ಷಿಣದ ದಂಡಯಾತ್ರೆ ಬಗ್ಗೆ ಅಷ್ಟಾಗಿ ಮಾಹಿತಿ ಸಿಗಲ್ಲ. ಆದರೆ ದಕ್ಷಿಣದಲ್ಲೂ ಕೂಡ ಅವರು ಸಾಮ್ರಾಜ್ಯ ಸ್ಥಾಪಿಸಿದ್ರು ಅನ್ನೋದಕ್ಕೆ ಸಾಕಷ್ಟು ಮಹತ್ವದ ಕುರುಹುಗಳು ಸಿಗ್ತವೆ. ಏನಂದ್ರೆ ಚಂದ್ರಗುಪ್ತ ಮೌರ್ಯ ಅವರ ಅಂತ್ಯ ದಕ್ಷಿಣದಲ್ಲಿ, ಅದರಲ್ಲೂ ನಮ್ಮ ಕರ್ನಾಟಕದಲ್ಲಿ ಆಗಿದ್ರ ಬಗ್ಗೆ ಆಧಾರಗಳಿವೆ. ಶ್ರವಣ ಬೆಳಗೊಳಕ್ಕೆ ಹೋದರೆ ಅಲ್ಲಿ ಚಂದ್ರಗಿರಿ ಮತ್ತು ವಿಂಧ್ಯಗಿರಿ ಅಂತ ನೋಡ್ಬೋದು. ನೋಡಿದವರಿಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಅಲ್ಲಿ. ಸೊ ಅಲ್ಲಿ ಚಂದ್ರಗಿರಿ ಅನ್ನೋ ಬೆಟ್ಟದಲ್ಲಿ ಚಂದ್ರಗುಪ್ತ ಮೌರ್ಯರು ಅಂತ್ಯವಾದರು ಅನ್ನೋದಕ್ಕೆ ಒಂದಷ್ಟು ಐತಿಹಾಸಿಕ ದಾಖಲೆಗಳಿವೆ. ಹೀಗಾಗಿ ಒಂದು ವೇಳೆ ಇಲ್ಲಿ ತನಕ ಬಂದು ಅದು ವಿಧಿವಿಧಾನಗಳ ಮೂಲಕ ಚಂದ್ರಗುಪ್ತ ಮೌರ್ಯರು ಅಂತ್ಯವಾಗಿದ್ದಾರೆ ಅಂದರೆ ಖಂಡಿತ ಇಲ್ಲಿ ತನಕ ಅವರು ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿದ್ರು ಅನ್ನೋದು ಇತಿಹಾಸಕಾರರ ಅಭಿಮತ. ಹಾಗಿದ್ರೆ ಎಷ್ಟಿತ್ತು ಚಂದ್ರಗುಪ್ತರ ಗಡಿ? ಚಂದ್ರಗುಪ್ತ ಮೌರ್ಯರ ಸಾಮ್ರಾಜ್ಯ ಅಖಂಡ ಭಾರತದ 4 ಮೂಲೆಗಳನ್ನು ಒಳಗೊಂಡಿತ್ತು ಅಂತ ನಂಬಲಾಗಿದೆ. ಪಶ್ಚಿಮದಲ್ಲಿ ಪರ್ಷಿಯಾದಿಂದ ಪೂರ್ವದ ಬರ್ಮಾ ತನಕ, ಉತ್ತರದಲ್ಲಿ ಅಫ್ಘಾನಿಸ್ತಾನದಿಂದ ದಕ್ಷಿಣದ ಪ್ರಸ್ಥಭೂಮಿ ಅಂದರೆ ಇವತ್ತಿನ ಕರ್ನಾಟಕ ಹಾಗೂ ಕೇರಳ ತನಕ ಸಾಮ್ರಾಜ್ಯವನ್ನು ವಿಸ್ತರಿಸಿಕೊಂಡಿದ್ರು ಅಂತ ಹೇಳಲಾಗುತ್ತೆ. ಇನ್ನು ಕೆಲ ಇತಿಹಾಸಕಾರರು ಇನ್ನೊಂದಷ್ಟು ರೀತಿಯಲ್ಲೂ ಕೂಡ ಹೇಳಿದ್ದಾರೆ. ಉತ್ತರದಲ್ಲಿ ಆತ ರಾಜ್ಯಭಾರ ಮಾಡ್ತಾ ಇದ್ರು, ಆದರೆ ದಕ್ಷಿಣದಲ್ಲಿ ಹಲವು ಸಾಮಂತರಿದ್ರು. ಅವರ ಸಾಮ್ರಾಜ್ಯ ಇತ್ತು, ಆದರೆ ನೇರ ಆಳ್ವಿಕೆ ಇರಲಿಲ್ಲ. ಹತ್ತತ್ರ ಕರ್ನಾಟಕ ತನಕ ನೇರ ಆಳ್ವಿಕೆ ಇದ್ರೆ ಉಳಿದಂತೆ ಕೆಳಗಡೆ ಅವರ ಸಾಮಂತ ರಾಜರಿದ್ರು, ಅಧೀನ ರಾಜರಿದ್ರು ಅಂತ ಹೇಳ್ತಾರೆ. ಸೊ ಡೈರೆಕ್ಟ್ಲಿ ಅಥವಾ ಇಂಡೈರೆಕ್ಟ್ಲಿ ಇಡೀ ಭರತ ಖಂಡವನ್ನು ಅವರು ತಮ್ಮ ಪ್ರಭಾವಕ್ಕೆ, ಸಾಮ್ರಾಜ್ಯದ ತೆಕ್ಕೆಗೆ ತಗೊಂಡಿದ್ರು ಅನ್ನೋದರಲ್ಲಿ ಹೆಚ್ಚಿನ ವಿವಾದ ಇಲ್ಲ. ಇದೇ ಕಾರಣಕ್ಕೆ ಅವ್ರನ್ನ ಭಾರತದ ಇತಿಹಾಸದಲ್ಲಿ ಮೊದಲ ಸಾಮ್ರಾಟ, ಅಖಂಡ ಭಾರತದ ಮೊದಲ ಸಾಮ್ರಾಟ ಅಂತ ಕರೀತಾರೆ. ಭಾರತವನ್ನು ಒಗ್ಗೂಡಿಸಿದ ರಾಜ ಅಂತ ಕರೀತಾರೆ. ಹಾಗಿದ್ರೆ ಅಲ್ಲಿ ಮುಂದೇನಾಯಿತು? ಚಂದ್ರಗುಪ್ತ ಮೌರ್ಯರು ರಾಜ್ಯ ಗೆದ್ದು ಮಾಡಿದ್ದೇನು? ಅವರ ಆಡಳಿತ ನೀತಿಗಳು ಹೇಗಿದ್ವು? ಸಾಮಾನ್ಯ ಶಕ ಪೂರ್ವ ಅಂದರೆ ಕ್ರಿಸ್ತಪೂರ್ವ 322ರಿಂದ 297ರ ತನಕ ಅವರು ದೇಶವನ್ನ ರೂಲ್ ಮಾಡ್ತಾರೆ. ಹೇಗಿತ್ತು ಅವರ ಅಡ್ಮಿನಿಸ್ಟ್ರೇಷನ್? ಅವರ ಅಂತ್ಯ ಹೇಗಾಯಿತು? ಇಷ್ಟು ದೊಡ್ಡ ರಾಜ ಉತ್ತರದಿಂದ ದಕ್ಷಿಣಕ್ಕೆ ಯಾಕೆ ಬಂದರು ಕಡೆ ಕಾಲದಲ್ಲಿ? ಇದಕ್ಕೆ ಸಂಬಂಧಪಟ್ಟಂತೆ Itihasa Darshana ಸರಣಿಯ ಮುಂದಿನ ಎಪಿಸೋಡ್ನಲ್ಲಿ ನಿಮಗೆ ಫುಲ್ ಮಾಹಿತಿ ಸಿಗುತ್ತೆ. ಅದು ಪಬ್ಲಿಷ್ ಆದಾಗ ಇಲ್ಲಿ ಬಂದಿರುತ್ತೆ. ಜಸ್ಟ್ ಇಲ್ಲಿ ಟ್ಯಾಪ್ ಮಾಡೋ ಮೂಲಕ ನೀವು ಈ ವಿಡಿಯೋಗೆ ಜಂಪ್ ಆಗಬಹುದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.